Hi guys, ನಮಸ್ತೆ, welcome back to my channel. ಬೆಳಿಗ್ಗೆ ಹತ್ತು ಗಂಟೆ, ತಿಂಡಿ ಎಲ್ಲ ಆಯಿತು, ಪಾಪು ಮಲ್ಕೊಂಡಿದ್ದಾನೆ. ಇದೆಲ್ಲ ನಿನ್ನೆ ವಾಶ್ ಮಾಡಿ ಹಾಕಿರೋ ಬಟ್ಟೆ ಇದು, ಇನ್ನೂ ಒಣಗಿಲ್ಲ. ನಿನ್ನೆಯಿಂದ ಬಿಸಿಲೇ ಇಲ್ಲ, ತುಂಬ ಕುಳು ಕುಳು ವಾತಾವರಣ ಆಗಿಬಿಟ್ಟಿದೆ ಇವಾಗ. ನೋಡಿ, ಇದೆಲ್ಲ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಈಗ. ನಿಜವಾಗ್ಲೂ ನಾವು ಎಷ್ಟೇ ನೀರು ಹಾಕಿದ್ರೂ ಮಳೆ ಮಳೆ ಬಂದಂಗೆ ಆಗಲ್ಲ ಗಿಡಗಳಿಗೆ ಅನಿಸುತ್ತೆ. ನೋಡಿ, ಇಷ್ಟಿರಲೇ ಇಲ್ಲ ಇದು. ಇದೆಲ್ಲ ಈಗ ನೋಡಿ ಒಂದು ವಾರದಲ್ಲಿ ಬಂದಿರೋದು ಇದೆಲೆ. ನೋಡಿ ಇಲ್ಲಿ ಇಲ್ಲಿ ನೋಡಿ ತೋರಿಸ್ತೀನಿ ನೋಡಿ, ಇಲ್ಲಿ ತನಕ ಅಷ್ಟೇ ನೋಡಿ. ಇದೊಂದು ಇದೊಂದು ಎಲೆ ಬಂದಿತ್ತು. ಇದು ನಾಲ್ಕು ತಿಂಗಳಿಂದನೂ ಇದು ಎರಡು ಎಲೆಗೆ ಸ್ಟಾಪ್ ಆಗಿಬಿಟ್ಟಿತ್ತು. ಈಗ ಒಂದು ವೀಕ್ ಒಂದು ಒಂದು ವೀಕಿಂದ ಮಳೆ ಆಯ್ತಲ್ಲ, ಮಳೆ ನೀರೆಲ್ಲ ಹಾಕ್ತಾಯಿದ್ದೆ ನಾನು, ಅದಕ್ಕೆ ಈಗ ಹೊಸ್ದಾಗಿ ಇದು ಮೂರು ಎಲೆ ಬಂದಿದೆ ನೋಡಿ. ಇಲ್ಲೂ ಅಷ್ಟೆ ನೋಡಿ, ಇಲ್ಲಿ ಇಲ್ಲಿ ಇದೊಂದು ಹೊಸ ಎಲೆ ಬಂದಿದೆ ಇದು ನೋಡಿ. ಇಲ್ಲೆಲ್ಲ ಹೊಸ ಹೊಸ್ದಾಗಿ ಬರ್ತಾ ಇದೆ ಈಗ ಮಳೆ ನೀರು ಹಾಕಿದ್ಮೇಲೆ. ಇದು ಎಲ್ಲ ಇಲ್ಲಿ ಚಿಗುರ್ತಾ ಇದೆ ಹೊಸ್ದಾಗಿ. ಇದೆಲ್ಲ ನೋಡಿ ಸಣ್ಣಗಾಗ್ಬಿಟ್ಟಿದೆ ಇದು. ಇದೆಲ್ಲ ಇವಾಗ ಕಟ್ ಮಾಡಿಬಿಟ್ಟು ಮತ್ತೆ ಹಾಕಬೇಕು, ಇಲ್ಲಾಂದರೆ ಹಂಗೆ ಕಟ್, ಇಲ್ಲಿ ಶಾರ್ಪ್ ಇದೆಯಲ್ಲ ಇದು, ಹಾಗಾಗಿ ಕಟ್ಟಾಗಿ ಆಗಿ ಬಿದ್ದೋಗ್ಬಿಡುತ್ತೆ. ಈ ಥರ ಎಲ್ಲ ಉದ್ದ ಇತ್ತಲ್ಲ, ಅದೆಲ್ಲ ಕಟ್ ಮಾಡಿಬಿಟ್ಟು ಹಿಂಗೆ ಹಾಕ್ಬಿಟ್ಟಿದ್ದೀನಿ. ಈ ಥರ ಕಟ್ ಮಾಡಿ ಹಾಕಿದಾಗ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡ, ಅದಕ್ಕೆ ಹಂಗೆ ಮಾಡಿದೆ ನೋಡಿ. ಇದು ಏನು ಗೊತ್ತಾ, ಇದು ಮುಂಚೆ ನಗರದ ಮನೇಲಿ ಹಾಕಿದ್ದೆ. ಹಾಕಿದ್ದಾಗ ಇದು ಈ ಥರ ಹಬ್ತಾನೇ ಇರಲಿಲ್ಲ, ಒಂದೇ ಕಡೆ ಬೆಳೀತಿತ್ತು. ಮತ್ತು ಸುತ್ತ ಈ ಥರ ಚಿಕ್ಕ ಚಿಕ್ಕ ಗಿಡ, ಸುತ್ತ ಜಾಸ್ತಿ ಗಿಡ ಬರ್ತಿತ್ತು. ಅದೇನೋ ಇಲ್ಲಿಗೆ ತೊಗೊಬಂದು ಹಾಕ್ತೆ, ನಾನು ಡೆಲಿವರಿ ಟೈಮಲ್ಲಿ ಬಂದುಬಿಡ್ತಿದ್ನಲ್ಲ ಊರಿಗೆ, ಆಗ ಇನ್ನು ನಾನು ನೆಕ್ಸ್ಟ್ ಬರೋವರೆಗೇನಾದರೂ ಅಲ್ಲಿ ಗಿಡ ಹಾಳಾಗ್ಬಿಟ್ರೆ ನೀರು ಹಾಕ್ತೆ ಸರಿಯಾಗಿ ಅಂದ್ಬಿಟ್ಟು ಬದನಗುಪ್ಪೆಗೆ ತೊಗೊಂಬಂದೆ. ಇಲ್ಲಿ ತೊಗೊಬಂದು ಹಾಕಿದೆ. ಇಲ್ಲಿ ತೊಗೊಬಂದು ಹಾಕಿದ್ಮೇಲಿಂದ ನೋಡಿ ಈ ಥರ ಒಳ್ಳೆ ಬಳ್ಳಿ ಥರ ಹಬ್ಬೋದಕ್ಕೆ ಶುರು ಆಗ್ಬಿಟ್ಟಿದೆ. ಅಲ್ಲಿ ಹಾಕಿದ್ದೀನಿ ನೋಡಿ, ಅದು ಅಷ್ಟೆ, ಅದು ಹಂಗೆ ಬಳ್ಳಿ ಥರ ಹಬ್ಬುತ್ತೆ, ಇದು ಹಂಗೆ ಹಬ್ತಿದೆ. ಅದು ಏನಕ್ಕೆ ಅಂತಲೇ ಗೊತ್ತಾಗಲಿಲ್ಲ. ನಗರದ ಮನೇಲಿ ಮಾತ್ರ ಒಂದೇ ಕಡೆ ಫುಲ್ ಒಳ್ಳೆ ಸಖತ್ತಾಗಿ ಕಾಣಿಸ್ತಿತ್ತು, ಬಂಚ್ ಬಂಚ್ ಥರ ಬಿಡ್ತಿತ್ತಿದು. ಇಲ್ಲಿ ಹಿಂಗೆ ಬಿಡೋಕ್ಕೆ ಶುರುವಾಗ್ಬಿಟ್ಟಿದೆ. ಅದು ಅದು ಯಾವುದೋ ಥೈರಾಯ್ಡ್ದು ಟ್ಯಾಬ್ಲೆಟ್ ಇತ್ತು ಮೋಸ್ಟ್ಲಿ, ಇದು ನಮ್ಮ ಅಜ್ಜಿದು ಅನಿಸುತ್ತೆ. ಅದೆಲ್ಲ ಖಾಲಿ ಮಾಡೋಣ ಅಂದ್ಬಿಟ್ಟು ಈ ಗಿಡ ಒಳಗಡೆನೇ ಇಟ್ಕೊಂಡಿರ್ತೀನಿ ಇದನ್ನು. ಅವಾಗವಾಗ ತೆಗೆದು ತೆಗೆದು ಎಲ್ಲ ಗಿಡಗಳಿಗೂ ಒಂದೊಂದು ಒಂದೊಂದು ಹಾಕ್ಬಿಡ್ತೀನಿ. ಹ್ಞೂ ಹ್ಞೂ ತೋ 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 ಏನು ಮಾಡಿದೆ ನಂಗೆ ನೀನು? ಹ್ಞೂ ಮುದ್ದು ಮುದ್ದು ಮುದ್ದು.
ಮುದ್ದು ಮಾಡ್ತಿದ್ದ ಇದು, ಮುದ್ದು ಮುದ್ದು ಮಾಡ್ತಾ ಇದ್ದಾನೆ ಇವನು. ಹ್ಞೂ ಅಂತೆ, ಮುದ್ದು ಮಾಡ್ತಿದ್ದಾನಂತ ರಮ್ಮಂಗೆ. ಮುದ್ದು ಮಾಡಪ್ಪ, ಮುದ್ದು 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 ಮಾಡು. ಅಲ್ಲಿ ನೋಡ್ಬೇಡ ನೀನು, ನಂಗೆ ಮುದ್ದು ಮಾಡಿ ಈಗ, ಮುದ್ದು ಮಾಡು, ಮುದ್ದು ಮಾಡಪ್ಪ, ಮುದ್ದು ಕೊಡಪ್ಪ, ಮುದ್ದು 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 ಮುದ್ದು. ಸ್ನಾನ ಮಾಡಿಲ್ಲ, ತೊಲೆ ಬಚ್ಚಿಲ್ಲ, ಗಬ್ಬು ಗಬ್ಬು ಆಗಿದ್ಯಾ, ಗಬ್ಬು ಗಬ್ಬಾಗಿ ನೀನು. ಹ್ಞೂ ಬಾ ಹೋಗೋಣ, ಸ್ನಾನಕ್ಕೆ ಹೋಗೋಣ ಇವಾಗ. ಕ್ಯಾಚ್ ಕೊಡಿಲ್ಲ, ನಂಗೆ ಕೊಡು, ಬಾಲ್ ಕೊಡು, ಕೊಡಪ್ಪ. ಈ ಪ್ಯಾಂಟ್ ನೋಡಿ, ಇವನು ಏಳು ತಿಂಗಳ ಪಾಪು ಇದ್ನಲ್ಲ ಅವಾಗ ತೊಗೊಂಡಿದ್ದಿದ್ದು. ಆಗ ಟೈಟ್ ಆಯಿತು ಅಂದ್ಬಿಟ್ಟು ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಏ ಗಿಡ ಕೀಳ್ಬಾರ್ದು, ಈಗ ಆಗ್ತಿದೆ ಅವನಿಗೆ. ಎಷ್ಟು ಸಣ್ಣ ಆಗಿರ್ಬೇಕು ನೋಡಿ ಇವನು ಅವಾಗೂ ಇವಾಗೂ. ಬೇಡ ಪಾಪಣಿ, ಕೀಳ್ಬಾರ್ದು ಗಿಡ ಅದು. ಆ ಪಾಪಚ್ಚಿ ಅದು ಆಯಾಗತ್ತೆ, ಆ ಅಳುತ್ತೆ ಮೇಲೆ ಗಿಡ, ಪಾಪ ಅದು. ಯಾರು ಪಾಪ? ಗಿಡ ಪಾಪ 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 ಅದು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ ಒಂದು ನಿಮಿಷ, ಅಳಿಗುಳಿ ಮನೆ ತೋರಿಸ್ತೀನಿ ಯಾವ ಥರ ಮಾಡಿದ್ದಾರೆ ಇದು ಅಂತ ನೋಡಿ. ಇದು ನಮ್ಮ ಅಜ್ಜಿ ಮಾಡಿದ್ದು. ಅಜ್ಜಿ ಅಂದರೆ ಅಮ್ಮನ ಅಮ್ಮ, ರಾಜ್ಯಮಜ್ಜಿ ಮಾಡ್ಕೊಟ್ಟಿದ್ದು ಮಾಡಿದ್ದಿದು. ಇದು ಹೆಂಗೆ ಯಾವುದ್ರಲ್ಲಿ ಮಾಡಿರೋದು ಗೊತ್ತಾ? ನೋಡಿ, ಕಂಡುಹಿಡೀರಿ ನೋಡೋಣ ಹೆಂಗೆ ಮಾಡಿರ್ಬೋದು ಇದನ್ನು ಅಂತ. ವೇಸ್ಟ್ ಪೇಪರ್ ಇರ್ತಲ್ವ, ವೇಸ್ಟ್ ಪೇಪರೆಲ್ಲ ರುಬ್ಬಿಟ್ಟು ಅದಕ್ಕೆ ಮೆಂತ್ಯ ಹಾಕಿ, ನಮ್ಮ ಹಳ್ಳಿ ಸೈಡ್ ಅವ್ರಿಗೆ ಗೊತ್ತಿರುತ್ತದು, ಈ ಪುಟ್ಟೆ ಮೊರ ಎಲ್ಲ ಇರುತ್ತಲ್ವ, ಅದನ್ನು ಸಾರಿಸೋದಕ್ಕೆ ಅಂದ್ಬಿಟ್ಟು ಈ ಥರ ಪೇಪರೆಲ್ಲ ತೇಯ್ದು ರುಬ್ಬಿ ಈ ಥರ ಅದನ್ನು ಸಾರಿಸ್ತಾರೆ. ಅದನ್ನು ಗಟ್ಟಿಯಾಗಿ ಮಾಡಿಕೊಂಡು ಅದರಲ್ಲಿ ಮಾಡಿರೋದು ಇದು ಅಳಿಗುಳಿ ಮನೆ. ಎಷ್ಟು ಕ್ರಿಯೇಟಿವಿಟಿ ಇತ್ತು ನೋಡಿ ಅವ್ರಿಗೆ, ಎಷ್ಟು ಟ್ಯಾಲೆಂಟ್ ಇತ್ತು ಆವಾಗಿನ ಕಾಲದಲ್ಲೇ. ನಾನು ಇದಕ್ಕೆ ಪಿ ಅಂತ ಬರ್ಕೊಂಡಿದ್ದೀನಿ, ಇದು ನಂದು ಅಂತ. ಅದನ್ನು ಅದು ಅಲ್ಲಿತ್ತು, ಅಜ್ಜಿ ಅವರ ಅಜ್ಜಿ ಮನೇಲಿತ್ತು, ಅದನ್ನು ನಾನು ಇಸ್ಕೊಂಬಂದೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕ್ರಿಯೇಟಿವಿಟಿ ಇದೆಲ್ಲ ನೋಡಿ, ಎಷ್ಟು ತಲೆ ಉಪಯೋಗಿಸಿರ್ಬೇಕು ಅವರು. ಆಮೇಲೆ ಇದು ಇದು ಪಾಪುಗೆ ಅಂತ ಕೊಟ್ಟಿದ್ದಾರೆ ಅಂಗನವಾಡಿಯವರು. ಇವಾಗಿಂದ ಕೊಡ್ತಾ ಇರೋದು ಇವನಿಗೆ ಇದನ್ನು. ನೈನ್ ಮಂತ್ಸ್ವರೆಗೂ ಕಾಳುಗಳು ಮತ್ತು ಮೊಟ್ಟೆ ಕೊಡ್ತಿದ್ರು. ಮೊಟ್ಟೆ ಎಲ್ಲ ಮಧ್ಯೆ ಮಧ್ಯೆ ಅವನಿಗೂ ಕೊಟ್ಟು ಕೊಡ್ತಿದ್ದೆ, ನಾವೇ ತಿನ್ಕೊಂಬಿಡ್ತಿದ್ವಿ. ಆ್ಯಕ್ಚುಲಿ ಇದು ಅಡುಗೆ ಮನೆ ಒಳಗಡೆ ಎಲ್ಲ ಮೊಟ್ಟೆ ಮಾಡೋಕ್ಕೆ ಪರ್ಮಿಷನ್ ಇಲ್ಲ ನಮ್ಮ ಮನೇಲಿ. ಅದಕ್ಕೆ ಒಂದು ಎಗ್ ಬಾಯ್ಲರ್ ತರಿಸ್ಕೊಂಡಿದ್ದೆ. ಎಗ್ ಬಾಯ್ಲರಲ್ಲಿ ಆಮ್ಲೆಟ್ ಮಾಡಿಕೊಂಡು ಎಲ್ಲ ಮೊಟ್ಟೆ ಬೇಯಿಸ್ಕೊಂಡು ನಾವು ಹುಡುಗರುಗಳು ತಿಂತೀವಿ ಅಷ್ಟೇ, ಮನೆಯವ್ರು ಯಾರೂ ತಿನ್ನಲ್ಲ, ಅದನ್ನು ಮಾಡ್ಕೊಂಡು ತಿನ್ಕೊತಿದ್ವಿ. ಇದು ನೈನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ಈ ಥರ ಪೌಡ್ರು ಕೊಡ್ತಾಯಿದ್ದಾರೆ. ಇದು ಆ್ಯಕ್ಚುಲಿ ಒಂದ್ಸಲ ನಾನು ಕೊಟ್ಟಿಲ್ಲ, ಅದಕ್ಕೆ ತ ನೋಡಿದೆ ಇದನ್ನು, ತಡಿ ಯಾಕೆ ಕೊಡಬಾರ್ದು, ಟ್ರೈ ಮಾಡಿ ನೋಡೋಣ, ಇಲ್ಲಿ ಹೆಂಗೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಬಳಕೆಯ ನಿರ್ದೇಶನ ಅಂದ್ಬಿಟ್ಟು. ಇದರಲ್ಲಿ ನೋಡಿ ಪ್ರೋಟೀನು, ಕ್ಯಾಲ್ಶಿಯಮ್ಮು, ಐರನ್ನು ಮತ್ತು ವೈಟಮಿನ್ಸ್ ಇದೆ.
ಕಾರ್ಬೋಹೈಡ್ರೇಟ್ ಇದೆ, ಫ್ಯಾಟ್ ಇದೆ, ಎಷ್ಟೊಂದೆಲ್ಲ ಇದೆ ನೋಡಿ ಇದರಲ್ಲಿ. ಅದಕ್ಕೆ ತಡಿ ನೋ ಇದೆಲ್ಲ ನೋಡಿದೆ, ಒಟ್ಟು ಯಾಕೆ ಕೊಡಬಾರ್ದು, ತಡಿ ಒಂದು ಕೊಟ್ಟು ನೋಡೋಣ, ಅವ್ನು ಹೆಂಗೆ ಗೊತ್ತಿಲ್ಲ ಟೇಸ್ಟ್ ಹೆಂಗಿರುತ್ತೆ ಅಂತ. ಅದಕ್ಕೆ ಮಾಡಿ ನೋಡ್ತೀನಿ, ಒಂದು ಎರಡು ಸ್ಪೂನಿಗೆ ಆಗೋಷ್ಟು ಮಾಡಿ ನೋಡ್ತೀನಿ. ಅವ್ನು ತಿಂತಾನ ಏನೋ ಗೊತ್ತಿಲ್ಲ, ಅದನ್ನು ತಿಂದರೆ ಮಾಡಿಕೊಡ್ತೀನಿ ಒಂದು ಸಲ, ನೋಡೋಣ ಚೆನ್ನಾಗಿರುತ್ತಾ ಏನೋ ಅಂತ. ಇದು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನಾವು ಚಿಕ್ಕವರಿದ್ದಾಗ ನಮಗೂ ಅಂಗನವಾಡಿಲಿ ಕೊಡ್ತಿದ್ರು, ತಿಂತಿದ್ವಿ. ಬರೀ ಪೌಡ್ರ್ ಬರೀ ಪೌಡ್ರ್ ಮಾತ್ರ ತಿಂತಿದ್ವಿ, ನೀರಿಗೆ ಹಾಕ್ಕೊಂಡು ತಿಂತಿರ್ಲಿಲ್ಲ. ಇವಾಗ ಹೆಂಗಿರುತ್ತೋ ಟೇಸ್ಟು ಗೊತ್ತಿಲ್ಲ. ಇದು ಈ ಪೌಡ್ರನ್ನ ಬೆಲ್ಲಕ್ಕೆ ಹಾಕ್ಬಿಟ್ಟು ನೀರಲ್ಲಿ ಹಾಕ್ಬಿಟ್ಟು ಕೊಡೋದಂತೆ. ನೋಡೋಣ, ಟ್ರೈ ಮಾಡ್ತೀನಿ ಇವತ್ತು ಅವ್ನಿಗೊಂದ್ಸಲ, ಒಂದು ಸ್ವಲ್ಪ ಮಾಡಿ ನೋಡ್ತೀನಿ. ತಿಂದರೆ ಕೊಡ್ತೀನಿ, ಇಲ್ಲ ಅಂದರೆ ಇಲ್ಲ. ಗೌರ್ಮೆಂಟಿಂದ ಕೊಡ್ತಿದ್ದಾರೆ ಅಂದಮೇಲೆ ಅಷ್ಟೆಲ್ಲ ಇರುತ್ತೆ ಅಲ್ವ, ಸುಮ್ಮನೆ ಕೊಡ್ತಾರ ಇದು. ಬಟ್ ನಾವು ಅಯ್ಯೋ ನಮಗೆ ಒಂಥರ ಏನೋ ಒಂಥರ ಅದೇನು ತಿನ್ನೋದು ಇದನ್ನು ಕೊಡ್ತಾರಾ ಅನ್ನೋ ಥರ ನಾವು ಅಂದ್ಕೊಂಡ್ಬಿಡ್ತೀವಿ ಅಷ್ಟೇ. ನೋಡಿ ಈ ಥರ ಆಗ್ತಾರಂತೆ ಮಕ್ಕಳು ತಿಂದರೆ, ಚಬ್ಬಿ ಚಬ್ಬಿ ಥರ ಎಷ್ಟು ಕ್ಯೂಟಾಗಿವೆ ನೋಡಿ. ಇದಕ್ಕಿಂತ ಇದು ಸಖತ್ ಕ್ಯೂಟಾಗಿದೆ. ನನ್ನ ಹಸ್ಬೆಂಡ್ ಊರಲ್ಲೂ ಕೊಡ್ತಾರಂತೆ, ಬಟ್ ಅಲ್ಲಿ ಇಷ್ಟು ದೊಡ್ಡ ದೊಡ್ಡ ಪ್ಯಾಕೆಟ್ ಕೊಡಲ್ಲ, ಚಿಕ್ಕ ಚಿಕ್ಕದು ಉಪ್ಪಿನ ಪ್ಯಾಕೆಟ್ ಇದೆ ನೋಡಿ, ಆ ಥರ ಚಿಕ್ಕ ಚಿಕ್ಕ ಪ್ಯಾಕೆಟ್ ಕೊಡ್ತಾರಲ್ಲಿ. ಅದು ಯಾರೂ ತಿನ್ನಲ್ಲ, ಎಮ್ಮೆಗಳಿದೆ, ಎಮ್ಮೆಗೇನೋ ಹಾಕ್ತಾರೆ ಅನಿಸುತ್ತೆ ಮೋಸ್ಟ್ಲಿ. ನೋಡಿ ನೋಡೋಣ, ಇದೊಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಟ್ರೈ ಮಾಡ್ತೀನಿ ಮಾಡಿಬಿಟ್ಟು. ಇದು ತಿಂದು ನೋಡಿದೆ, ಇದರಲ್ಲಿ ಆ್ಯಕ್ಚುಲಿ ಸ್ವೀಟ್ ಇಲ್ಲ, ಬರೀ ಸಪ್ಪೆ ಸಪ್ಪೆ ಪೌಡ್ರ್ ಇದು. ಬೆಲ್ಲದ್ದು ಪುಡಿ ಬೇರೆ ಪ್ಯಾಕೆಟ್ ಸಪ್ರೇಟ್ ಕೊಡ್ತಾರೆ, ಅದು ಹಾಕ್ಕೊಂಡು ತಿನ್ನಬೇಕು. ಮಾಮೂಲಿ ಗೈಸ್, ಇದು ಏನು ಟೇಸ್ಟ್ ಇದೆ ಗೊತ್ತಾ ಇದು? ಮನೆಯಲ್ಲಿ ನಾವು ಹೋಮ್ ಮೇಡ್ ಸೆರ್ಲ್ಯಾಕ್ ಮಾಡ್ಕೊತೀವಿ ನೋಡಿ, ಎಲ್ಲ ಕಾಳುಗಳು ಹಾಕ್ಬಿಟ್ಟು ಪೌಡ್ರ್ ಮಾಡ್ತೀವಲ್ಲ, ಸೇಮ್ ಟೇಸ್ಟ್ ಇದೆ ಅಷ್ಟೆ. ಅದು ಮಾಡ್ಕೊಳ್ಳೋದು ಒಂದೇ, ಇದು ಮಾಡಿದ್ರು ಕೊಡೋದು ಒಂದೇ. ಪಾಪು ಇನ್ನೂ ಮಲ್ಕೊಂಡೇ ಇದ್ದ, ಎದ್ದಿರಲಿಲ್ಲ. ಅದಕ್ಕೆ ಅಷ್ಟರಲ್ಲಿ ಸ್ನಾನ ಪೂಜೆ ಎಲ್ಲ ಮುಗಿಸ್ಬಿಡೋಣ ಅಂದ್ಬಿಟ್ಟು ಮುಗಿಸ್ದೆ. ಇವಾಗ ಅವನು ಎದ್ದ ತಕ್ಷಣ ಅದೇ ತೋರಿಸಿದ್ನಲ್ಲ ಪೌಡರು, ಅದರಲ್ಲೇನಾದರೂ ತಿನ್ನೋದಕ್ಕೆ ಮಾಡ್ಕೊಡ್ಬೇಕೀಗ ಅವನಿಗೆ.
ಒಳ್ಳೆ ನಿದ್ದೆ ಮಾಡ್ಕೊಂಡು ಎದ್ಬಿಟ್ಟಿದೆ ನಮ್ಮ ಪಾಪು ಮರಿ. ಇನ್ನೇನು ತಡಿ ಮಲಗಿದಾನಲ್ಲ ಅಂದ್ಬಿಟ್ಟು ಊಟಕ್ಕೆ ಹಾಕೊಂಡ್ ಬಂದೆ. ಬಂದಿದ ತಕ್ಷಣ ಎದ್ಬಿಟ್ಟ ನೋಡಿ, ಕಾಲಲ್ಲಿ ಒದಿಯೋದು. ಎಷ್ಟು ಕೆಟ್ಟ ಬುದ್ಧಿ ಕಲ್ತಿದ್ದಾನೆ ಅವನು. ಕಾಲು ಕಾಲು ಕಾಲಲ್ಲಿ ಏಟ್ ಕೊಡ್ತೀನಿ. ಇಲ್ಲ ನೋಡಿ, ಇಲ್ಲಿ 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 ಎದ್ದು ಬಾ. ಆ ಮಾಡಪ್ಪ, ಅಲ್ಲಿ ತೋರ್ಸಪ್ಪ ನಿಂದು ಅಲ್ಲು. ಈ ಮಾಡು, ಈ ಈ ಮಾಡಮ್ಮ, ಈ ಅಲ್ಲಿ ತೋರ್ಸು ನಿಂದು ಮೇಲ್ಗಡೆ ಅಲ್ಲಿ ತೋರ್ಸಮ್ಮ.
ಹನ್ನೆರಡು ಗಂಟೆಲಿ ಮಲ್ಕೊಂಡಿದ್ದೀವನು. ಈಗ ನೋಡಿ ಟೈಮ್ ಎಷ್ಟಾಗಿದೆ ಗೊತ್ತಾ? ಎಷ್ಟು? ಎರಡು ಗಂಟೆ. ಇವಾಗ ಎತ್ತಿದ್ದಾನೆ. ಏ ಎತ್ಕಣ ಗೋಲಿನ, ಕೊಡು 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 ಗೋಲಿ ಕೊಡು, ಕೈಯಲ್ಲಿ ಹಾಕಿಲ್ಲ, ಕೊಟ್ಬಿಡು, ಇಟ್ಬಿಡು, ಕೆಳಗೆ ಬಿಡ್ಸಾಕದ್ನ ಬಿಸಾಕು ಪಪ್ಪು, ಬಾಯಿಗೆ ಹಾಕೊಂಡ್ರೆ ಆಮೇಲೆ ನೀನು ಬಿಸಾಕು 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 ಅಂದರೆ ಸ್ಮೈಲ್ ಕೊಡ್ತಾನೆ. ಕಳ್ಳ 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 ಇವನು. ಆ ಬಿಸಾಕ್ಬಿಟ್ಟ ಬಿಸಾಕ್ಬಿಟ್ಟ, ಜಾಣ ಜಾಣ ಮರಿ ಜಾಣ ಮರಿದು.
ಯಾ ಯಾಕೆ ಅಳ್ತಿದ್ಯಾ? ಓಪನ್ ಮಾಡು, ಪುನಃ ನೋಡು ಮತ್ತೆ. ನೋಡಿ ಇಲ್ಲಿ ಇವನ ಆಟನ, ತಾನೇ ಡೋರ್ ಕ್ಲೋಸ್ ಮಾಡ್ತಾನೆ, ತಾನೇ ಅಳ್ತಾನೆ. ಬಾಮ್ಮ, ಎದ್ದು ನಿಂತ್ಕೊ, ಎದ್ದೇಳು ಮೇಲೆ. ಫಸ್ಟ್ ಒಳಗಡೆ ಬಾ, ಅದೆಲ್ಲ ಮುಟ್ಬಾರ್ದು.
ಸ್ವಲ್ಪ ನೀರು ಬಿಸಿ ಆಗಕ್ಕೆ ಇಟ್ಟಿದ್ದೀನಿ ಇವಾಗ. ಅದು ಬಿಸಿ ಆದಮೇಲೆ ಪೌಡ್ರ್ ಹಾಕ್ತೀನಿ ನಾನು. ನೋಡಿ, ಒಂದು ಅರ್ಧ ಸ್ಪೂನ್ ಬೆಲ್ಲ ಹಾಕೊತೀನಿ. ಅದು ಸ್ವಲ್ಪ ತೆಳು ಅನ್ನಿಸ್ತು, ಅದಕ್ಕೆ ಇನ್ನೊಂದು ಅರ್ಧ ಸ್ಪೂನು ಪೌಡ್ರ್ ಹಾಕೊಂಡೆ. ಆ್ಯಕ್ಚುಲಿ ಈ ಥರ ಮಧ್ಯದಲ್ಲಿ ಹಾಕೋಕ್ಕೆ ಹೋಗ್ಬಾರ್ದು ಪೌಡ್ರನ್ನ, ಈ ಥರ ಗಂಟು ಗಂಟಾಗುತ್ತೆ. ಮೆಜರ್ಮೆಂಟ್ ನೋಡ್ಕೊಂಡು ನಾನು ಫಸ್ಟೇ ಹಾಕೊಬೇಕು. ಮೋಸ್ಟ್ಲಿ ಬೆಲ್ಲ ಬದಲು ನಾವು ಉಪ್ಪು ಉಪ್ಪು ಬೇಕಿದ್ರೂ ಸೊ ಹಾಕೋಬೋದು ಅಂತ ಅನಿಸುತ್ತೆ. ಯಾಕಂದರೆ ಪೌಡ್ರು ಸಪ್ಪೆ ಸಪ್ಪೆ ಇರುತ್ತಲ್ವ, ಉಪ್ಪು ಹಾಕೊಂಡ್ರೂ ಆಗ್ಬೋದೇನೋ ಗೊತ್ತಿಲ್ಲ. ಮಾಡಿ ನೋಡ್ಬೇಕು ಅದೊಂದ್ಸಲ ಯಾವ್ದು ಚೆನ್ನಾಗಿರುತ್ತೆ ಟೇಸ್ಟು ಅಂತ.
ಫೈನಲಿ ಈ ಥರ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ ಮೇಲೆ. ಈಗ ಪಾಪುಗೆ ತಿನ್ನಿಸ್ಬೇಕು ಇವಾಗ. ಪಾಪು ತಿಂತಾನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ತಿಂದ. ಸ್ವೀಟ್ ಅಲ್ವಾ, ಸ್ವೀಟ್ ಹಾಕಿದ್ನಲ್ಲ ಹಂಗಾಗಿ ತಿಂದ. ಗಾದೆನೇ ಇದೆ ಅಲ್ವಾ, ಗಂಡಂಗೆ ದುಡ್ಡು ತೋರಿಸ್ಬೇಡ, ಮಕ್ಕಳಿಗೆ ಸಿಹಿ ತೋರಿಸ್ಬೇಡ ಅಂತ. ಸೊ ಇಷ್ಟ ಆಯಿತು ಅನಿಸುತ್ತೆ ಅವನಿಗೆ. ಏನು ಹಠ ಮಾಡಲಿಲ್ಲ, ತಿನ್ಕೊಂಡ ಇಷ್ಟಪಟ್ಟು. ಇವತ್ತೆಲ್ಲ ಸ್ವಲ್ಪ ಮಳೆ ಇತ್ತಲ್ಲ, ವಾತಾವರಣ ಸ್ವಲ್ಪ ಕೋಲ್ಡಾಗಿತ್ತು, ಅದಕ್ಕೆ ಕಾಲೆಲ್ಲ ಸುಮ್ಮ ಕುಳು ಕುಳು ಅಂತ ಇತ್ತು. ಅದಕ್ಕೋಸ್ಕರ ನನಗೆ ಸ್ವೆಟ್ರ್ ಹಾಕಿದೆ. ಸ್ವೆಟ್ರೇನೋ ಹಾಕ್ಸ್ಕೊಂಡ. ಸಾಕ್ಸ್ ಮಾತ್ರ ಯಾಕೋ ಅವ್ನು ಇಷ್ಟನೇ ಪಡ್ತಿರ್ಲಿಲ್ಲ. ಸಾಕ್ಸ್ ಹಾಕ್ಬಿಟ್ಟಿದ್ದೆ, ಅವ್ನಿಗಿದು ಏನೇನೋ ಹಾಕಿದಾಳೆ ಅನ್ನೋಂಗೆ ಅನ್ನಿಸ್ತಿತ್ತು. ಹಾಕಿ ಸುಮಾರು ತಿಂಗಳುಗಳೇ ಆಗ್ಬಿಟ್ಟಿತ್ತಲ್ಲ, ಏನೋ ಹೊಸ್ದಾಗಿ ನನ್ನ ಕಾಲಲ್ಲಿ ಏನೋ ಅಂಟ್ಕೊಂಬಿಟ್ಟಿದೆ ಅನ್ನೋ ಥರ ಆಡ್ತಾಯಿದ್ದ ಅವನು. ಅದನ್ನು ತೆಗಿಯೋಕ್ಕೆಲ್ಲ ಟ್ರೈ ಮಾಡ್ತಿದ್ದ, ಬಟ್ ಅವ್ನಿಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಮುಂಚೆನೇ ಮುಂಚೆ ತೆಗೆದು ತೆಗೆದು ಇಟ್ಟು ಬಿಸಾಕ್ಬಿಡ್ತಿದ್ದ ಅವಾಗ ಹಾಕ್ತಿದ್ದಾಗ, ಬಟ್ ಈಗ ಮರ್ತುಬಿಟ್ಟಿದ್ದಾನೆ ಅನಿಸುತ್ತೆ ಮೋಸ್ಟ್ಲಿ. ಅದನ್ನು ಇಟ್ಕೊತಾನೆ, ಮತ್ತೆ ಮರೆಸಿದ್ರೆ ಮರ್ತ್ಬಿಡ್ತಿದ್ದ. ಏನೇನೋ ಹಿಂಸೆ ಆಗ್ತಾಯಿದೆ ಪಾಪ ಅವನಿಗೆ. ಈಗ ಮತ್ತೆ ಮಳೆ ಶುರುವಾಯಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸಣ್ಣ ಸಣ್ಣ ಹನಿ ಆಗ್ತಿತ್ತು ಅಷ್ಟೇ, ಇವಾಗ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ.
ಇಲ್ಲಿಗೆ ನಾನು ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡಿ. Thank you so much.